ವಿಶಾಲ ಜಗತ್ತಲ್ಲಿ ಪ್ರೀತಿಯ ಭಿಕ್ಷೆಯನ್ನು ಹಣದಂತೆ ಪಡೆಯಲು ಸಾಧ್ಯವಿಲ್ಲ. ಸಾಧ್ಯವಿದ್ದಿದ್ದರೆ ಇಂದು ಎಷ್ಟೋ ನೊಂದ ಮನಸ್ಸುಗಳು ಅದಕ್ಕಾಗಿ ಇತರರಲ್ಲಿ ಬೇಡುತ್ತಿದ್ದವೋ ಏನೋ. ಎಷ್ಟು ದೊಡ್ಡ ದುರದೃಷ್ಟವೆಂದರೆ ಪ್ರೀತಿಯ ಭಿಕ್ಷೆ ಕೇಳುವುದು. ಎಷ್ಟು ದೊಡ್ಡ ನೋವೆಂದರೆ ಪ್ರೀತಿಸುವ ಮನಸ್ಸುಗಳೇ ಜೊತೆಯಲ್ಲಿ ಇಲ್ಲದಿರುವುದು. ಎಷ್ಟು ದೊಡ್ಡ ನಿರಾಶೆ ಅಂದರೆ ಬದುಕಿನ ಪಯಣದಲ್ಲಿ ನೆಮ್ಮದಿಯೇ ಇಲ್ಲದಿರುವುದು. ಈ ಜಗತ್ತಲ್ಲಿ ಪ್ರೀತಿ ಕೇಳಿಕೊಂಡು ಸಿಗುವುದಾಗಿದ್ದರೆ ಹೃದಯಗಳು ಮಾರುಕಟ್ಟೆಯಲ್ಲೇ ಸಾಲಾಗಿ ನಿಂತಿರುತ್ತಿದ್ದವು. ಕೈ ಚಾಚಿದವರಿಗೆ ಪ್ರೀತಿ ಸಿಗುತ್ತಿದ್ದರೆ ಕಣ್ಣೀರಿಗೂ ಬೆಲೆ ಇರುತ್ತಿತ್ತು, ನೋವಿಗೂ ರಶೀದಿ ಸಿಗುತ್ತಿತ್ತು. ಆದರೆ ಪ್ರೀತಿ ಹಾಗಲ್ಲ, ಅದು ಬೇಡಿಕೊಂಡವರ ಕೈಗೆ ಬೀಳುವುದೇ ಇಲ್ಲ, ಅರ್ಥ ಮಾಡಿಕೊಳ್ಳುವ ಹೃದಯದಲ್ಲಿ ಮಾತ್ರ ಉಳಿಯುತ್ತದೆ. ನಿನ್ನ ನೋವನ್ನು ಯಾರು ಕೇಳಲಿಲ್ಲ ಅಂದರೆ ನೀನು ತಪ್ಪು ಅಂತ ಅಲ್ಲ. ಈ ಜಗತ್ತು ತುಂಬ ಗದ್ದಲದಲ್ಲಿ ಮುಳುಗಿದೆ. ನಿಶಬ್ದ ಹೃದಯಗಳ ಧ್ವನಿಯನ್ನು ಕೇಳಲು ಅದಕ್ಕೆ ಸಮಯವಿಲ್ಲ. ನೆಮ್ಮದಿ ಇಲ್ಲ ಅನ್ನೋದು ನಿನ್ನ ಜೀವನದ ಸೋಲು ಅಲ್ಲ, ಅದು ನಿನ್ನ ಹುಡುಕಾಟ. ಆ ಹುಡುಕಾಟ ಇದೆ ಎನ್ನುವಾಗ ಒಂದು ದಿನ ಬೆಳಕು ಸಿಕ್ಕೇ ಸಿಗುತ್ತದೆ. ಬೇರೆಯವರಿಂದ ನಿಮಗೇನು ಸಿಗಲಿಲ್ಲ ಅದರ ಬಗ್ಗೆ ಚಿಂತಿಸುವ ಮೊದಲು ಬೇರೆಯವರಿಗೆ ನೀವು ಏನು ನೀಡಿದ್ದೀರಾ ಯೋಚಿಸಿ. ನೀವು ಕೊಟ್ಟಿದ್ದೆಲ್ಲವೂ ಸತ್ಯವಾ? ಸ್ವಾರ್ಥವಿಲ್ಲದ ಪ್ರೀತಿಯ? ಮೌನದಲ್ಲೂ ನಿಂತ ಬೆಂಬಲವಾ? ಯಾವ ಪ್ರತಿಫಲವೂ ಕೇಳದೆ ಕೊಟ್ಟ ಸಹಾಯವಾ? ನಾವು ಕೊಡುವಾಗ ಲೆಕ್ಕ ಹಾಕಿದರೆ ಸಿಗೋದನ್ನು ಲೆಕ್ಕ ಹಾಕ್ತೀವಿ, ಆದರೆ ಮನಸ್ಸಿಂದ ಕೊಟ್ಟಿದ್ರೆ ಸಿಗೋದಿಲ್ಲ ಅನ್ನೋ ಬೇಸರವೂ ಬರಲ್ಲ. ನೀವು ನೀಡಿದ್ದು ನಿಮಗೆ ಸಿಕ್ಕೇ ಸಿಗುತ್ತದೆ. ಅದು ಪ್ರೀತಿ, ಸುಖ, ಸಂತೋಷ, ಸಹಾಯ ಏನೇ ಆದರೂ ನಿಮಗದು ಮರಳಿ ಸಿಕ್ಕೇ ಸಿಗುವುದು. ಅನುಮಾನ ಇಲ್ಲದೆ ನಂಬಿ. ಆದರೆ ಆ ಸಮಯ ಬರುವ ಮೊದಲು ನೀವು ನಿಮ್ಮನ್ನು ಪ್ರೀತಿಸಿ, ನಿಮ್ಮೊಳಗೆ ಸಂತೋಷ ತರಲು ಪ್ರಯತ್ನಿಸುತ್ತೀರಿ. ಯಾಕೆಂದರೆ ಸ್ವಯಂ ಪ್ರೀತಿ ಮತ್ತೊಬ್ಬರ ಪ್ರೀತಿಯನ್ನು ಸುಲಭವಾಗಿ ತನ್ನತ್ತ ಆಕರ್ಷಿಸುತ್ತದೆ. ಬಯಕೆಗಳು ಮಿತಿ ಮೀರಿದಾಗ ಮನಸ್ಸಿಗೆ ಶಾಂತಿ ಇರುವುದಿಲ್ಲ. ಮನುಷ್ಯನ ದೀರ್ಘಕಾಲದ ನೋವಿಗೆ ಆಸೆ ಮತ್ತು ನಿರೀಕ್ಷೆ ಕಾರಣವಾಗ್ಬೋದು. ನಿರೀಕ್ಷೆಗಳನ್ನು ಈಗಲೂ ಬಿಡಬಹುದು, ಆದರೆ ಆಸೆಗಳನ್ನು ಬಿಡಲಾಗುವುದಿಲ್ಲ. ಅದು ಈಡೇರಿದಾಗ ಹೋಗುತ್ತವೆ. ಜೀವನದಲ್ಲಿ ನಿಮ್ಮ ಮಕ್ಕಳು, ತಾಯಿ ತಂದೆ, ಗಂಡ ಹೆಂಡತಿ ಕೆಲವು ಸಣ್ಣ ಪುಟ್ಟ ಆಸೆಗಳು ನಿಮಗೆ ನೆರವೇರಿಸಲು ಸಾಧ್ಯವೇ ಇಲ್ಲ ಅಂತ ಅನಿಸಿದರೆ ಸಾಧ್ಯವಿಲ್ಲ ಅಂತ ಹೇಳಿ. ಆದರೆ ಸಾಧ್ಯವಿದ್ದರೆ ಇಲ್ಲ ಅನ್ಬೇಡಿ. ಯಾಕಂದರೆ ನಿಮ್ಮಿಂದ ಅವರ ಸಣ್ಣ ಪುಟ್ಟ ಆಸೆ ನೆರವೇರಿದಾಗ ತುಂಬ ಖುಷಿ ಪಡುತ್ತಾರೆ.